Hello friends, hi, welcome to my YouTube channel. ನಾವಿವತ್ತು ಅಡಿಕೆ ಗಿಡನ ಪ್ಯಾಕೆಟ್ ಮಾಡ್ತಾ ಇದ್ದೀವಿ. ಇಲ್ಲಿ ಕೆಲವೊಂದು ವೇಸ್ಟ್ ಆಗಿದೆ. ಸೊ ಇವತ್ತು ಅಡಿಕೆ ಗಿಡನ ಪ್ಯಾಕೆಟ್ ಮಾಡ್ತಿದ್ದೀವಿ. ಸಾವ್ ಸಾವಿರ ಅಡಿಕೆ ಗಿಡನ ಹಾಕಿದ್ವಿ, ಇನ್ನು ಮಿಕ್ಕಿದ್ದು ಹೋಗಿದೆ. ಆರುನೂರೇನೋ ಅಡಿಕೆ ಗಿಡ ಸಿಕ್ಕಿದೆ. ಸೊ ಇವತ್ತು ದಿನ ಪೂರ್ತಿ ಇದೇ ಕೆಲಸ ಮಾಡ್ತಾ ಇದ್ದೀವಿ. ಸೊ ಬನ್ನಿ, ನಾವು ಹೆಂಗೆ ಪ್ಯಾಕ್ ಮಾಡಿದ್ವಿ, ಹೆಂಗೆ ಕಿತ್ವಿ ಅನ್ನೋದೆಲ್ಲ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀವಿ.
ಸೊ ಇವಾಗ ಕಾಣಿಸ್ತಾ ಇರೋದು ಇಲ್ಲಿ ನಾವು ಒಟ್ಲು ಮಾಡಿರುವಂತಹ ಅಡಿಕೆ ಗಿಡ ಕಾಣಿಸ್ತಾ ಇದೆ ಇಲ್ಲಿ. ಸೊ ಇದನ್ನು ಕಿತ್ಬಿಟ್ಟು ಆಮೇಲೆ ಪ್ಯಾಕೆಟ್ ಮಾಡಬೇಕು. ಸೊ ಇಷ್ಟು ಹಾಕಿದ್ದೀವಿ ನೋಡಿ, ಇಲ್ಲಿ ಇಷ್ಟು ಕಾಣಿಸ್ತಿದೆ ಅಲ್ವಾ ಇದೆಲ್ಲ. ಸೊ ಯಾವ ಥರ ಕೀಳೋದು ಅಂತ ಇಲ್ಲಿ ತೋರಿಸ್ತೀವಿ ನೋಡಿ. ಅದ್ರ ಬಡ್ಡೆ ಇರುತ್ತಲ್ವ, ಅಂದರೆ ಬುಡ ಇರುತ್ತಲ್ವ, ಆ ಬುಡಕ್ಕೆ ಈ ಥರ ಆರೆಕೋಲಲ್ಲಿ ಹಾಕಿ ಕೀಳಬೇಕು, ನಿಧಾನವಾಗಿ ಕೀಳಬೇಕು. ಅದು ಜಾಗ ಇರುತ್ತಲ್ವ, ಅದನ್ನು ಆಲ್ರೆಡಿ ನೀರು ಬಿಟ್ಬಿಟ್ಟು ನೆನೆಸಿ ನೆನೆಸಿದ್ದೀವಿ ನಾವು. ಸೊ ಈ ಥರ ಒಂದೊಂದೇ ಒಂದೊಂದೇ ಎತ್ಕೋಬೇಕು. ಅದು ಪೂರ್ತಿ ನೀಟಾಗಿ ನೆಂದಿದ್ರೆ ಈ ಥರ ಈಸಿಯಾಗಿ ಕಿತ್ಕೊಂಡೋಗಿ ಬರುತ್ತೆ ನೋಡಿ. ಇಲ್ಲಿ ನಾವು ಆ ಥರ ಎತ್ತಿ ಆದಮೇಲೆ, ಅಂದರೆ ಆರೆಕೋಲಲ್ಲಿ ಎತ್ತಾದಮೇಲೆ ಈ ಥರ ಒಂದೊಂದೇ ನೀಟಾಗಿ ತೊಗೊಂಡ್ರೆ ಅದು ಬೇರು ಸಮೇತ, ಅದು ಕಾಯಿ ಇರುತ್ತಲ್ವ, ಕಾಯಿ ಸಮೇತ ಎತ್ಕೋಬೇಕು. ಸೊ ಇಲ್ಲಿ ಈ ಥರ ನಿಧಾನಕ್ಕೆ ಎತ್ತಿದ್ರೆ ಅದು ಬರುತ್ತೆ ಭೂಮಿಯಿಂದ ಆರಾಮಾಗಿ ಈಸಿಯಾಗಿ. ಸೊ ಈ ಥರ ತೊಗೊಂಡ್ವಿ ನಾವು.
ಸೊ ಇವಾಗ ತಿಂಡಿ ಟೈಮು, ತಿಂಡಿಗೆ ಅಂತ ಅಂದ್ಬಿಟ್ಟು ಇಲ್ಲಿ ತಂದಿದ್ದೀವಿ ನೋಡಿ. ಇಲ್ಲೇ ಪ್ಯಾಕೆಟ್ ಮಾಡ್ತಾ ಇರೋದು ನಾವು. ಸೊ ಇಲ್ಲಿ ಪ್ಯಾಕೆಟ್ ಮಾಡೋದು, ಅಲ್ಲಿಗೆಲ್ಲ ಜೋಡಿಸ್ತಾ ಇದ್ದೀವಿ. ಸೊ ಇವತ್ತು ತಿಂಡಿ ಚಪಾತಿ. ಸೊ ಚಪಾತಿ ಎಗ್ ಬುರ್ಜಿ ಥರ ಎಗ್ ಹಾಕಿ ಕಾಯಿ ಹಾಕ್ಬಿಟ್ಟು ಈರುಳ್ಳಿ ಎಲ್ಲ ಹಾಕಿ ಒಗ್ಗರಣೆ ಮಾಡಿದ್ದಾರೆ. ಸೊ ಇವತ್ತಿನ ತಿಂಡಿ ಇದು. ಸೊ ಬನ್ನಿ ತಿನ್ನೋಣ. ಫಸ್ಟು ತಿಂದ್ಬಿಟ್ಟು ಆಮೇಲೆ ಕೆಲಸ ಶುರು ಮಾಡೋಣ. ನಾವಿಲ್ಲಿ ಪ್ಯಾಕಿಂಗ್ ಮಾಡ್ತಾ ಇದ್ದೀವಿ ಇವಾಗ. ಎಲ್ಲಿ ಜನರ ಏನು ಪ್ಯಾಕಿಂಗ್ ಮಾಡ್ತಾ ಇದ್ದೀರಾ ಅಂತ?
ಅಡ್ಕೆ ಗಿಡ.
ಅಡಿಕೆ ಗಿಡ ಪ್ಯಾಕಿಂಗ್ ಮಾಡ್ತಿದ್ದೀವಿ. ಸೊ ಇಲ್ಲೆಲ್ಲ ಒಂದ್ ಹತ್ರ ಇಟ್ಕೊಂಡ್ಬಿಟ್ಟು ಅಲ್ಲಿ ತಗೊಂಡೋಗಿ ಇಡೋದು. ನಾನು ಬೆಳಗ್ಗೆನೆ ತೋರಿಸ್ದೆ. ಬಟ್ ಇಲ್ಲಿ ನೋಡಿ, ಇಲ್ಲಿ ಚೆಗ್ಲಿ ಅಂತೀರಾ, ಇದು ಕೆಂಪು ಇರುವೆ,
ಎಂತಿಗ
ಕೆಂಜಿಗ ಅಂತೀವಿ ನಾವು. ನೀವೇನಂತೀರೋ ಗೊತ್ತಿಲ್ಲ, ಎಷ್ಟೊಂದು ರಾಶಿ ರಾಶಿ ಇದೆ. ಮಿಸ್ ಆಗಿ ಏನಾದ್ರು ಕಾಲ್ ಹತ್ಕೊಂತು ಅಂದ್ರೆ, ಕಾಲಿಗೆ ಹತ್ಕೊಂತು ಅಂತಂದ್ರೆ ಅಷ್ಟೇ. ನೋಡಿ ಇಲ್ಲಿ ಎಷ್ಟಿದೆ. ಅಮ್ಮೋ, ಯಾವ್ದೋ ಹುಳ ಸತ್ತೋಗಿದೆ, ಅದನ್ನ ತಿಂತಾ ಇದಾವು,
ಅವು ಗೊಜ್ಜು ಮಾಡ್ಕೊಂಡು ತಿಂತಾ ಇದ್ದೀವಿ.
ಗೊಜ್ಜು ಮಾಡ್ಕೊಂಡ್ ತಿಂತಾ ಇದಾವಂತೆ. ಸೊ ಇಲ್ಲೆಲ್ಲ ಫುಲ್ ಇದೆ.
ಹುಳಗಳು ತಿನ್ನೋದನ್ನೆಲ್ಲ ಮನುಷ್ಯರು ತಿಂತವ್ರೆ.
<laughs> ಸೊ ಇಲ್ಲಿ ಸಗಣಿ ಹಾಕಿದ್ವಿ. ಸೊ ಸಗಣಿ ಮೇಲೆ ಇದೆ. ಇಲ್ಲಿ ಫುಲ್ ರಾಶಿ ಇದೆ. ಮಿಸ್ ಆಗಿ ಏನಾದ್ರೂ ಕಾಲಿಟ್ರೆ ಮುಗೀತು ಕಾಲು. ಆಮೇಲೆ ಗಿಡ ಇಟ್ಟು ಅದ್ರ ಮೇಲೆ ಇನ್ನ ಅರ್ಧ ಮಣ್ಣು ಹಾಕ್ತೀವಿ ಅಂತ ಹೇಳಿ.
ಆಮೇಲೆ ಟಿವಿಲೆಲ್ಲ ಇಂಟರ್ವ್ಯೂಗೆ ಬರ್ತಾರೆ ನಿಂಗೆ, ಎಷ್ಟ್ ಚೆನ್ನಾಗ್ ಬೆಳ್ಸಿದ್ಯಾ ತೋಟ ಅಂತ.
ಹ್ಮ್ ಎಲ್ಲಾ ಬರ್ತಾರೆ, ಬರ್ಲಿ ಈಗ.
ಟೈಮ್ ಎಷ್ಟು Venky?
ನಾಲ್ಕೂವರೆ.
Five five six five o'clock ಆಗಿದೆ. ಸೊ ಪ್ಯಾಕೆಟ್ ಖಾಲಿ ಆಗಿದೆ, ಮಿಕ್ಕಿದ್ದು ಹಂಗೆ ಇಡ್ತಾ ಇದೀವಿ. ನಾಳೆ ಪ್ಯಾಕೆಟ್ ತಂದು ಇದನ್ನ ಫುಲ್ಲು ಮಣ್ಣಿದೆ ಇಲ್ಲಿ ಪ್ಯಾಕ್ ಮಾಡಬೇಕು. ಇಲ್ಲಿ ಎಷ್ಟು ಮಿಕ್ಕಿದೆ? ಇನ್ನು ಇಷ್ಟಿದೆ, ಇಷ್ಟನ್ನ ಪ್ಯಾಕೆಟ್ ಮಾಡಬೇಕು. ಸೊ ತೌಸಂಡ್ ಹಾಕಿದ್ವಿ, ಒಂದು ಸಾವಿರ ಹಾಕಿದರೆ ಮೇ ಬಿ ಆರುನೂರು ಗಿಡ ನೀಟಾಗಿ ಬಂದಿದೆ ಈ ಥರ. ಸೊ ಈ ಕೆಲಸನ ನಾಳೆ ಮತ್ತೆ, ಇವತ್ತು ಶನಿವಾರ, ನಾಳೆ ಮತ್ತೆ ಭಾನುವಾರ ಕಂಟಿನ್ಯೂ ಮಾಡೋಣ. Let us continue tomorrow, keep watching ಅಂತ.
Hello, hi, good morning, welcome back to my YouTube channel. ಇವತ್ತು ಸಂಡೇ, ಅಂದರೆ ಭಾನುವಾರ. ಇವತ್ತು ಬೆಳ ಬೆಳಗ್ಗೆನೆ ಕೋಲ್ಡ್ ಆಗಿಬಿಟ್ಟಿದೆ. ಇಲ್ಲಿ ವಾತಾವರಣ ಫುಲ್ಲು. ನಾನು ಊರಿಗೆ ಬಂದಿದ್ದೀನಿ. ಸೊ ಇದು ನಮ್ಮದು ಹೊಲ, ಅಂದರೆ ನಮ್ಮ ಊರಿಗೆ ಬಂದಿದ್ದೀನಿ. ಇದು ತೋಟ. ಸೊ ಇಲ್ಲಿ ನೋಡಿ, ಹಿಂದೆಗಡೆ ಕಾಣಿಸ್ತಾ ಇರೋದು ನಮ್ಮ ತೋಟ. ಸೊ ನನಗೆ ಕೋಲ್ಡ್ ಅಂದರೆ ಜಾಸ್ತಿ ಆಗಲ್ಲ. ಸೊ ಅದಕ್ಕೆ ಸ್ವಲ್ಪ ಜಾ ಅಂದರೆ ಕೋಲ್ಡ್ ವೆದರ್ ಕೋಲ್ಡ್ ಇರುತ್ತಲ್ವ, ಹಂಗಾಗಿ ಮೂಗು ಕಟ್ಕೊಂಡಿದೆ ಸ್ವಲ್ಪ. ಇವಾಗಿನ ಕಾಫಿ ಕುಡಿದು ಸ್ವೆಟರ್ ಹಾಕ್ಕೊಂಡು ಬಂದಿದ್ದೀನಿ. ಸೊ ಸ್ವಲ್ಪ ನೆನ್ನೆ ಪ್ಯಾಕೆಟ್ ಮಾಡಿದ್ವಿ, ಒಂದು ಸಾವಿರ ಅಡಿಕೆ ಗಿಡ ಹಾಕಿದ್ದು ಅಂತ ಹೇಳಿದ್ವಲ್ಲ, ಅದನ್ನು ಪ್ಯಾಕೆಟ್ ಮಾಡ್ತಾ ಇದ್ದೀವಿ. ಸ್ವಲ್ಪ ನೆಲದಲ್ಲೇ ಒಟ್ಲು ಥರ ಮಾಡಿದ್ವಿ, ಅದನ್ನು ತೆಗೆದ್ಬಿಟ್ಟು ಇವಾಗ ಪ್ಯಾಕೆಟ್ಗೆ ಹಾಕ್ತಾ ಇದ್ದೀವಿ. ಸೊ ಮೋಸ್ಟ್ ಆಫ್ ಆಲ್ ನಾನ್ನೂರೇನೋ ಆಗಿದೆ, ಇನ್ನು ಇನ್ನೂರೇನೋ ಬಾಕಿ ಇದೆ ಅಷ್ಟೇ. ಸೊ ಅದನ್ನು ಇವತ್ತು ಹಾಕ್ಬಿಟ್ಟು ನಿಮಗೆ ನಮ್ಮ ಹೊಲ ಹೇಗಿದೆ, ನಮ್ಮ ತೋಟ ಹೇಗಿದೆ ಅಂತ ತೋರಿಸೋಣ ಅಂತ ಅಷ್ಟೆ. ಸೊ ಬನ್ನಿ, ಇವತ್ತಿನ ಕೆಲಸ ಏನೇನಿರುತ್ತೆ, ಏನೇನು ಮಾಡ್ತೀವಿ ಅಂತ ಹೇಳೋಣ. ಸಾರಿ, ಈ ವಿಡಿಯೋದಲ್ಲಿ ನೋಡೋಣ. ನೆನ್ನೆ ಎಲ್ಲ ಪ್ಯಾಕೆಟ್ ಮಾಡಿದ್ದಿಲ್ಲೇ ಇದೆ ನೋಡಿ, ತೋರಿಸ್ತೀನಿ.
ಸೊ ಎಲ್ಲ ಅಡಿಕೆ ಗಿಡನ ಪ್ಯಾಕೆಟ್ ಮಾಡಿ ಆದಮೇಲೆ, ಫುಲ್ ಪ್ಯಾಕಿಂಗ್ ಮಾಡಿ ಆದಮೇಲೆ, ಸೊ ಅಲ್ಲಿ ಹಾಗೆ ಅಳಸಿನ ಅಲಸಂಡೆ ಕಾಳು ಕಾಯಿನ ಬಿಡಿಸಿ ಬಿಡಿಸೋಣ ಅಂತ ಅಂದ್ಬಿಟ್ಟು ಅಲ್ಲಿ ಸೊಪ್ಪನ್ನ ಫುಲ್ಲು ಕಿತ್ಕೊಂಬಂದು ಹಾಕಿದ್ರು ಮನೆ ಹತ್ರ. ಸೊ ಬಿಡಿಸ್ತಾ ಇದ್ದೀವಿ ಇಲ್ಲಿ ಕುತ್ಕೊಂಡು. ಹಾಗೆಯೇ ಇಲ್ಲಿ ಮರದಲ್ಲಿರೋವಂಥದ್ದು ಅಮೃತ ಬಳ್ಳಿ ಅಂತ. ಸೊ ಏನಕ್ಕೆ ಯೂಸ್ ಆಗುತ್ತೆ ಅಂತ ನಂಗೆ ಅಷ್ಟು ಐಡಿಯಾ ಇಲ್ಲ. So thanks for watching my video. ನಿಮಗೆ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸಾ thank you so much for one thousand subscribers. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ಯಾ, thank you so much. Keep watching my videos. Thank you. Bye. We shall meet in the next video. ನಾಯಿ.